ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಸಾತ್ಯಕಿಯನ್ನು ಯಾರೋ ಅಪಹರಣ ಮಾಡಿರ್ತಾರೆ. ಏಕೆಂದರೆ ಅವನು ಕೃಷ್ಣನ ಒಂದು ಸಲಹೆ ಹಾಗೆ ಪುಷ್ಕರವನ್ನು ವಶಪಡಿಸ್ಕೊಳ್ಳೋಕ್ಕೆ ಹೋಗಬೇಕಾಗಿರುತ್ತೆ. ಅವನು ಹೋಗದೇ ಇರೋ ಹಾಗೆ ಮಾಡಲಿಕ್ಕೆ ಈ ಅಪಹರಣ ನಡೆದಿರುತ್ತೆ. ಅವನನ್ನು ಅಪಹರಣ ಮಾಡಿ ಅನಂತರ ಅವನನ್ನು ಬಿಡುಗಡೆ ಮಾಡ್ತಾಳೆ ಒಬ್ಬ ಸುಂದರವಾದ ಯುವತಿ. ಅವಳು ಯಾರು ಅಂತ ಸಾತ್ಯಕಿಗೆ ಗೊತ್ತೇ ಆಗೋದಿಲ್ಲ. ಅವಳು ಇವನನ್ನು ಅನೇಕ ಕೊಠಡಿಗಳನ್ನು ದಾಟಿಸ್ಕೊಂಡು ಕರ್ಕೊಂಡು ಬರ್ತಾಳೆ. ಸಾತ್ಯಕಿ ಹಣೆ ಮೇಲೆ ಕೈ ಇಟ್ಕೊಳ್ತಾನೆ. ಅವನಿಗೆ ಹುಚ್ಚಿಡ್ತಿದ್ಯಾ ನನಗೆ ಅಂತ ಅನ್ಸೋಕ್ಕೆ ಶುರುವಾಗುತ್ತೆ. ಏಕೆಂದರೆ ಎದುರುಗಡೆ ಇದ್ದ ಆ ಯುವತಿ ಹೊಳೆ ಹೊಳೆವ ದುಂಡು ಮೋರೆಯವಳಾಗಿರ್ತಾಳೆ. ಸುಕುಮಾರವಾದ ದೇಹ, ನಗೆ ತುಂಬಿರೋ ಕಣ್ಣುಗಳಿರುತ್ತೆ, ಹೂ ಮೂಡಿಕೊಂಡು ನೀಳವಾಗಿ ಗುಂಗುರು ಕೂದಲನ್ನು ಒಪ್ಪವಾಗಿ ಜಡೆ ಹಾಕ್ಕೊಂಡಿರ್ತಾಳೆ. ಕೆಂಗು ಗುಲಾಬಿಯ ಹಾಗೆ ಮದರಂಗಿ ರಸ ಅವಳ ಅಂಗೈಗೆ ಬಳದಿರುತ್ತೆ. ಅಣಕಿಸ್ತಕ್ಕಂತಹ ಇನಿದಾದ ಧ್ವನಿ ಇರುತ್ತೆ. ಅವನು ಏತತ ಉಸಿರನ್ನು ಎಳ್ಕೊಳ್ತಾನೆ. ತಕ್ಷಣ ಆ ತರುಣಿಯ ಗುರುತು ಅವನಿಗೆ ಹತ್ತುತ್ತೆ. ಸತ್ರಾಜಿತ್ತನ ಮಗಳು, ಊಹು ಇರಲಾರ್ದು ಅಂತ ಹೇಳ್ತಾನೆ. ಅವಳು ಎದುರಿಗೆ ಇರ್ತಾಳೆ, ಆದರೂ ಕೂಡ ಇವನಿಗೇನೋ ಒಂದು ಅನುಮಾನ ಬರುತ್ತೆ. ಆಮೇಲೆ ಗೊತ್ತಾಗುತ್ತೆ ಅವನಿಗೆ, ಆ ದೇವತೆ ಮುಂದೆ ಇದ್ದ ಆ ಮಿರುಗು ಮಿರುಗುವ ವಜ್ರ ಬೇರೆ ಯಾವುದೂ ಅಲ್ಲ, ಪ್ರಸಿದ್ಧವಾದ ಸ್ಯಮಂತಕಮಣಿ ಅಂತ ಅವನಿಗೆ ಅರ್ಥ ಆಗೋಗುತ್ತೆ. ಆಗ ಅವಳು ಹೇಳ್ತಾಳೆ, ಸಾತ್ಯಕಿ, ಎಚ್ಚರಿಕೆ ಇಲ್ಲದೆ ಇರೋನ್ ಹಾಗೆ ಕಣ್ಮಿಟುಕಿಸ್ಬೇಡ, ನಾನೇ ಸತ್ರಾಜಿತ್ತನ ಮಗಳು ಸತ್ಯಭಾಮ. ನಾನು ನಿಜವಾಗಿಯೂ ಅವಳೇ. ನಾನು ಯಾವುದೇ ಪಿಶಾಚಿ ಅಲ್ಲ, ನಾನಿನ್ನೂ ಸತ್ತಿಲ್ಲ ಅಂತ ಹೇಳಿಬಿಟ್ಟು ಸಾತ್ಯಕಿಯ ಮೋರೆಯಲ್ಲಿ ಇದ್ದಂತಹ ಒಂದು ಗೊಂದಲವನ್ನು ನೋಡಿ ಗಹಗಹಿಸಿ ನಗುತ್ತಾಳೆ. ಸಾತ್ಯಕಿಗೆ ಈಗ ಪರಿಸ್ಥಿತಿ ಅರ್ಥ ಆಗುತ್ತೆ. ಸತ್ರಾಜಿತ್ ತನ್ನನ್ನು ಅಪಹರಣ ಮಾಡಿದ್ದಾನೆ, ತನ್ನ ಮಗಳ ಅಪಹಾಸ್ಯಕ್ಕೆ ಗುರಿ ಮಾಡಿದ್ದಾನೆ. ನಾನು ಯಾರನ್ನು ಮದುವೆ ಆಗಲ್ಲ ಅಂತ ತಿರಸ್ಕಾರ ಮಾಡಿದ್ನೋ ಅದೇ ಯುವತಿ ನನ್ನನ್ನು ಇವತ್ತು ಅಪಹರಣ ಮಾಡಿದಾಳೆ ಅಂತ ಅವನಿಗೆ ತುಂಬ ರೋಷ ಉಕ್ಕಿ ಬರುತ್ತೆ. ಸಿಟ್ಟಿನ ಧ್ವನಿಲಿ ಕೇಳ್ತಾನೆ, ಯಾಕೆ ನನ್ನ ನೋಡಿ ನಗ್ತಾ ಇದೀಯಾ? ನಾನು ಗೋವಿಂದ ಜೊತೆಗೆ ಹೋಗಬಾರ್ದು ಅಂತ ನಿಮ್ಮಪ್ಪಂಗಿತ್ತ ಅಂಥೇಳಿ, ನಿಮ್ಮಪ್ಪ ದೊಡ್ಡ ದುಷ್ಟ, ನಾನು ದ್ವಾರಕೆಯನ್ನು ಬಿಡದ ಹಾಗೆ ಮಾಡ್ದ, ನನ್ನನ್ನು ನಗೆಪಾಟಲಿಗೆ ಗುರಿ ಮಾಡ್ದ, ಸರ್ವನಾಶ ಮಾಡ್ದ. ಈಗ ನೀನು ಅವನ ಮಗಳು ನನ್ನ ಸಂಕಟವನ್ನು ನೋಡಿ ನಗ್ತಾ ಇದೀಯಾ ಅಂತಾನೆ. ಆಗ ಅವಳು ಕಿರುನಗೆ ನಗ್ತಾನೆ ಇರ್ತಾಳೆ. ಸಾತ್ಯಕಿ, ಇಷ್ಟೊಂದು ಬಿಸಿ ಆಗಬೇಡ, ಕೂತ್ಕೋ, ಸ್ವಲ್ಪ ನೀರು ಕುಡಿ, ಸ್ವಲ್ಪ ತಂಪಾಗುತ್ತೆ ಅಂಥೇಳಿ ಹೇಳ್ತಾಳೆ. ಅವನು ಅಷ್ಟೊಂದು ಬಿರುಸಾಗಿ ಮಾತಾಡಿದ್ರೂ ಕೂಡ ಅವಳಿಗೆ ಅದೇನು ಮನಸ್ಸಿಗೆ ತಟ್ಟೋದೇ ಇಲ್ಲ. ತುಂಬ ಅಧಿಕಾರವಾಣಿಯಿಂದ ಕೂತ್ಕೋ ಅಂಥೇಳಿ ಹೇಳ್ತಾಳೆ.
ಇವನಿಗೆ ಸಿಟ್ಟಿನಿಂದ ಮನಸ್ಸೆಲ್ಲ ಕುದ್ದು ಹೋಗ್ತಿರುತ್ತೆ. ಆದರೂ ಕೂಡ ಆ ಪರಿಸ್ಥಿತಿನಲ್ಲಿ ಈ ಥರದ ಮನೋಧರ್ಮ ಇದ್ದರೆ ಬಹಳ ತೊಂದರೆ ಅಂತ ಅವನಿಗೆ ಗೊತ್ತಿರುತ್ತೆ. ಹಾಗಾಗಿ ಅವಳು ಹೇಳಿದಾಗೇ ಅಲ್ಲಿದ್ದ ಒಂದು ಆಸನದ ಮೇಲೆ ಕೂತ್ಕೊಳ್ತಾನೆ. ಪಕ್ಕದಲ್ಲೇ ಇದ್ದ ಹೂಜೆಯಿಂದ ಸ್ವಲ್ಪ ನೀರನ್ನು ಕೂಡ ಕುಡಿತಾನೆ. ಆಮೇಲೆ ಅವಳು ಒಬ್ಬ ತುಂಟ ಹುಡುಗನನ್ನು ಗದರಿಸೋ ಹಾಗೆ ಹೇಳ್ತಾಳೆ, ಸತ್ಯಕಪುತ್ರ, ಈಗ ಕೇಳು, ನಮ್ಮಪ್ಪ ನೀನು ತಿಳ್ಕೊಂಡಷ್ಟು ದುಷ್ಟರಲ್ಲ, ಅವರು ಒಳ್ಳೆಯವರು ಅಂತಾಳೆ. ಸಾತ್ಯಕಿ, ಇಲ್ಲ, ನಿಮ್ಮಪ್ಪ ದೊಡ್ಡ ರಾಕ್ಷಸ, ನನ್ನನ್ನು ಕಂಡ್ರೆ ಅವ್ನಿಗೆ ಆಗೋದಿಲ್ಲ, ಅದಕ್ಕೆ ನನ್ನನ್ನು ಸರ್ವನಾಶ ಮಾಡ್ದ ಅಂತ ಹೇಳ್ತಾನೆ. ಆಗ ಅವಳು ಏನು ಮಾತಾಡೋದಿಲ್ಲ. ಅವಳು ಕಣ್ಣು ಪಳಪಳ ಹೊಳೆಯುತ್ತವೆ. ಪ್ರತಿಭಟಿಸೋ ರೀತಿಯಲ್ಲಿ ಅವಳು ಕೈಯನ್ನು ಮೇಲೆ ಕೇಳ್ತಾಳೆ, ಸಾತ್ಯಕಿ, ಅನ್ಯಾಯ ಮಾಡಬೇಡ, ಅನ್ಯಾಯದ ಮಾತನ್ನು ಆಡಬೇಡ, ಏಕೆಂದರೆ ನಿನ್ನನ್ನು ಅಪಹರಣ ಮಾಡಿದ್ದು ನಮ್ಮಪ್ಪ ಅಲ್ಲ, ನಾನು ಅಂತ. ಈ ಮಾತನ್ನು ಹೇಳಬೇಕಾದ್ರೆ ಅವಳು ಸ್ವಲ್ಪ ಜಂಬವನ್ನು ಕೂಡ ತೋರಿಸ್ಕೊಳ್ತಾಳೆ. ಇವನಿಗೆ ಸಿಟ್ಟು ಬರುತ್ತೆ, ಏನು ನೀನು ನನ್ನನ್ನು ಅಪಹರಣ ಮಾಡಿದ್ದು, ನಾನು ನಂಬೋದಿಲ್ಲ ಅಂತ. ಏಕೆಂದರೆ ತಾನು ವೀರಾದಿ ವೀರ, ಶೂರಾದಿ ಶೂರ ಅಂತ ಅಂದ್ಕೊಂಡಿರ್ತಾನೆ. ತನ್ನನ್ನು ಒಬ್ಬ ಹುಡುಗಿ ಅಪಹರಣ ಮಾಡಿದ್ಲಲ್ಲ, ಇದನ್ನೆಲ್ಲ ನೋಡಿ ಅವನಿಗೆ ಬಹಳ ಸಿಟ್ಟು ಬರುತ್ತೆ. ನೀನು ಇಲ್ಲಿರೋದು ನಮ್ಮಪ್ಪಂಗೆ ಗೊತ್ತು ಕೂಡ ಇಲ್ಲ, ಇಷ್ಟು ಚೆನ್ನಾಗಿ ಕೆಲಸ ಮಾಡೋಕ್ಕೆ ಇಷ್ಟೊಂದು ನಿಪುಣರನ್ನು ನಾನು ನೇಮಕ ಮಾಡ್ಕೊಂಡಿದ್ದೀನಿ ಅಂತ ಅವಳು ತಣ್ಣಗೆ ಹೇಳ್ತಾಳೆ. ಆಗ ಸಾತ್ಯಕಿ ಹೇಳ್ತಾನೆ, ಅಂದರೆ ನಿನ್ನನ್ನು ನಾನು ಮದುವೆ ಆಗೋದಿಲ್ಲ ಅಂತ ಅಂದಿದ್ದಕ್ಕೋಸ್ಕರ ನೀನು ನನ್ನ ಮೇಲೆ ಸೇಡು ತೀರಿಸ್ಕೊಳ್ತಾ ಇದೀಯಾ? ಗುಹೆಯಲ್ಲಿ ಕೂಡ ಹಾಕಿ ಅಥವಾ ಇಲ್ಲಿರೋ ಐಶ್ವರ್ಯವನ್ನೆಲ್ಲ ನನಗೆ ತೋರಿಸಿ ನನ್ನನ್ನು ವಶ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ಯಾ? ಆಸೆ ತೋರಿಸ್ತಾ ಇದೀಯಾ? ಇಲ್ಲ, ಯಾವತ್ತೂ ಇಲ್ಲ, ಸತ್ರು ಚಿಂತೆ ಇಲ್ಲ, ನಾನು ನಿನ್ನನ್ನು ಒಪ್ಕೊಳ್ಳಲ್ಲ ಅಂತ ಕೂಗ್ತಾನವನು. ಆಗ ಸತ್ಯಭಾಮೆ ಉದ್ದಟತನದಿಂದ ನಗತಾಳೆ, ಅಯ್ಯೋ ಮೂರ್ಖ ನೀನು, ನಿನಗೋಸ್ಕರ ನಾನು ಸೊರಗಿ ಸಾಯ್ತೀನಾ? ನೀನು ಅಷ್ಟೊಂದು ಚೆಲುವ, ಅಷ್ಟೊಂದು ಒಳ್ಳೆ ಮನುಷ್ಯ ಅಂತ ನೀನು ಅಂದ್ಕೊಂಡಿದ್ಯಾ? ಎಂಥದ್ದು ಇಲ್ಲ. ನಮ್ಮಪ್ಪ ಪ್ರಸ್ತಾಪವನ್ನು ಮಾಡಿದ್ರು, ನಿಮ್ಮಪ್ಪ ನಿರಾಕರಣ ಮಾಡಿದ್ರು, ಆವತ್ತಿಂದಲೇ ನಾನು ನಿನ್ನ ಹೆಸರನ್ನು ಕೂಡ ಮರೆತುಬಿಟ್ಟಿದ್ದೀನಿ ಅಂಥೇಳಿ ಹೇಳ್ತಾಳೆ. ಆಗ ಅವನಿಗೆ ಮತ್ತೂ ಸಿಟ್ಟು ಬರುತ್ತೆ. ಅವನು ಕೂಗ್ತಾನೆ, ಹಾಗಾದರೆ ನನ್ನನ್ನು ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದೆ, ನೀನು ದುಷ್ಟಳು ಅಂತ. ಆಗ ಸತ್ಯಭಾಮೆ ಹೇಳ್ತಾಳೆ, ನೋಡು, ಜಯಸೇನನ ಕೈಯಿಂದ ಮತ್ತು ಅವನ ಪುಂಡ ಗೆಳೆಯರ ಕೈಯಿಂದ ನಿನ್ನ ಕಾಪಾಡಬೇಕಾಗಿತ್ತು, ಅದಕ್ಕೆ ಕರ್ಕೊಂಡು ಬಂದೆ. ನಿನ್ನ ಮೇಲೆ ಬೀಳಬೇಕು, ನಿನ್ನನ್ನು ಸಾಯಿಸಬೇಕು ಅಂತ ಅನ್ನೋದಾದರೆ ನೀನು ಮನೆಯಿಂದ ಹೊರಡುವಾಗ, ಅಂದರೆ ಇದು ಅವರ ಯೋಜನೆ, ಅಂದರೆ ನಿನ್ನ ಮೇಲೆ ಬಿದ್ದು ಸಾಯಿಸಬೇಕು ಅಂತೇಳ್ಬಿಟ್ಟು ಆ ಜಯಸೇನನ ಕಡೆಯವರು ಯೋಚನೆ ಮಾಡಿದರು. ಅವರು ಈ ತಮ್ಮ ದುಷ್ಕೃತ್ಯವನ್ನು ಮಾಡಿಬಿಡ್ತಾರಲ್ಲ ಅಂತ ಹೇಳಿಬಿಟ್ಟು ನಾನು ನಿನ್ನನ್ನು ಬೇರೆ ಕಡೆಗೆ ಒಯ್ದೆ ಅಂಥೇಳಿ ಹೇಳ್ತಾಳೆ. ನೀನು ಬರೀ ಸುಳ್ಳು ಹೇಳ್ತಾ ಇದೀಯಾ ಅಂತ ಸಾತ್ಯಕಿ ಹೇಳ್ತಾನೆ. ನನ್ನನ್ನು ಕಾಪಾಡಬೇಕು ಅಂತ ನಿನಗೆ ಯಾಕೆ ಆಸಕ್ತಿ ಇರುತ್ತೆ? ನನ್ನ ಗೆಳೆಯನ ಜೊತೆಗೆ ನಾನು ಹೋಗಬಾರ್ದು ಅಂತ ನೀನು ಮಾಡಿದ್ಯಾ, ನನಗೆ ಗೊತ್ತು ಅಂಥೇಳಿ ಹೇಳ್ತಾನೆ ಅವನು. ಮತ್ತೆ ಸತ್ಯಭಾಮೆ ನಗ್ತಾಳೆ, ಹೌದು, ಮತ್ತೆ ಅದೇ ತಪ್ಪು ಮಾಡ್ತಿದ್ಯಾ ನೀನು.
ವಾಸುದೇವನಿಗೋಸ್ಕರನೇ ನಾನು ನಿನ್ನನ್ನು ಅಪಹರಿಸಿದ್ದು ಅಂತ ಹೇಳಿಬಿಟ್ಟು ಅಷ್ಟೊಂದು ಶಾಂತವಾಗಿ ಅವಳು ಹೇಳೋದನ್ನು ನೋಡಿ ಇವನಿಗೆ ಆಶ್ಚರ್ಯ ಆಗುತ್ತೆ. ಆಗ ಸತ್ಯಭಾಮೆ ಹೇಳ್ತಾಳೆ, ನಾನು ನಿನ್ನನ್ನು ಅಪಹರಿಸದೇ ಇದ್ದರೆ ಆ ಪುಂಡರು ಅಂದರೆ ಜಯಸೇನನ ಕಡೆಯವರು ನಿನ್ನನ್ನು ಇಷ್ಟೊತ್ತಿಗೆ ಸಾಯಿಸ್ಬಿಡ್ತಿದ್ರು. ಕೃಷ್ಣ ವಿಪತ್ತಿನಲ್ಲಿ ನುಗ್ಗಿದ್ದಾನೆ, ಆಗ ನೀನು ಕೃಷ್ಣನ ಜೊತೆಲಿ ಇರಬೇಕು ಅಂತ ನನ್ನ ಆಸೆ, ಅವನು ಏಕಾಕಿ ಆಗಬಾರ್ದು, ಇನ್ನು ಇಲ್ಲೇ ಇದ್ದರೆ ಇವರು ನಿನ್ನನ್ನು ಸಾಯಿಸ್ಬಿಡ್ತಾರೆ, ಹಾಗಾಗಿ ನಾನು ನಿನ್ನನ್ನು ಅಪಹರಣ ಮಾಡಿದೆ ಅಂತೇಳಿ ಅವಳು ಹೇಳ್ತಾಳೆ. ಸಾತ್ಯಕಿಗೆ ಸಿಟ್ಟು ಇಳಿಯುತ್ತೆ. ಅಂದರೆ ಇವಳು ಹೇಳಿರೋದು ನಿಜ ಇರಬಹುದು, ಏಕೆಂದರೆ ಮಧ್ಯರಾತ್ರಿ ಕಳೆದ ಮೇಲೆ ತನ್ನ ಮನೆಯಿಂದ ಹೊರಟ ಮೇಲೆ ತನ್ನ ಮೇಲೆ ಬೀಳಕ್ಕೆ ಅಂತ ಆ ಪುಂಡ್ರು ನಿಶ್ಚಯ ಮಾಡಿದರೆ ಅವ್ರ ಕೈ ಮೇಲಾಗ್ತಿತ್ತು. ಒಂದ ಅವ್ರು ನನ್ನನ್ನು ಕೊಲ್ತಿದ್ರು ಅಥವಾ ಗಾಯ ಮಾಡ್ತಿದ್ರು. ಆದರೆ ಕೃಷ್ಣನಿಗೆ ಆ ಸತ್ರಾಜಿತ್ ವೈರಿ ಥರ, ಅವನ ಮಗಳು, ಅವನಿಗೆ ಸಹಾಯ ಮಾಡೋಕ್ಕೆ ಏನು ಕಾರಣ ಇರಬಹುದು ಅಂದ್ಕೊಳ್ತಾನೆ. ಹೇಳ್ತಾನೆ, ನೀನು ಕೃಷ್ಣನಿಗೆ ಸಹಾಯ ಮಾಡೋದ, ನಂಗೆ ನಂಬಿಕೆ ಇಲ್ಲ ಅಂತ ಹೇಳ್ತಾನೆ. ಆಗ ಸತ್ಯಭಾಮೆ ಹೇಳ್ತಾಳೆ, ಇಲ್ಲಾಂದರೆ ನಾನು ಯಾಕೆ ನಿನ್ನನ್ನು ಅಪಹರಿಸ್ಬೇಕಾಗಿತ್ತು? ಏನು ನಿನ್ನ ಮುಖ ನೋಡೋಕೆ ನನಗೆ ಅಷ್ಟೊಂದು ಆಸೆ, ನಿನ್ನ ಮುಖ ಅಷ್ಟು ಅಂದವಾಗಿದೆ ಅಂತ ನೀನು ಅಂದ್ಕೊಂಡಿದ್ಯಾ? ಅದು ನಿಮ್ಮ ತಂದೆ ಅಷ್ಟು ಅಸಹ್ಯವಾಗಿ ನಮ್ಮಪ್ಪನ ವಿಷಯದಲ್ಲಿ ನಡ್ಕೊಂಡ್ರು, ಇನ್ನು ನಾನು ನಿನ್ನ ನೋಡೋಕೆ ಇಷ್ಟೆಲ್ಲ ಮಾಡೋಕ್ಕೆ ಸಾಧ್ಯನಾ ಅಂಥೇಳಿ ಅವನನ್ನು ಅಣಕಿಸ್ತಾಳೆ. ಸಾತ್ಯಕಿಗೆ ಮತ್ತೆ ಈ ಸಮಸ್ಯೆ ಕಗ್ಗಂಟು ಅನಿಸುತ್ತೆ. ಆದರೆ ಕೃಷ್ಣನಲ್ಲಿ ನಿನಗೆ ಯಾಕೆ ಆಸಕ್ತಿ? ನಿಮ್ಮಪ್ಪ ಯಾವಾಗಲೂ ಅವನನ್ನು ವಿರೋಧಿಸಿ ಅವನು ಮಾಡೋ ಪ್ರತಿಯೊಂದು ಕೆಲಸಕ್ಕೂ ಭಂಗ ತರ್ತಾರೆ ಅಂತೇಳಿ ಸಾತ್ಯಕಿ ಹೇಳ್ತಾನೆ. ಆಗ ಸತ್ಯಭಾಮ ಹೇಳ್ತಾಳೆ, ಕರ್ತವ್ಯನಿಷ್ಠಳಾದ ಮಗಳ ಹಾಗೆ ನಮ್ಮ ಅಪ್ಪನ ಪ್ರತಿಯೊಂದು ಯೋಜನೆಯನ್ನು ನಾನು ಭಂಗಗೊಳಿಸೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಕೃತವರ್ಮ ನಿಮಗೆ ಕುದುರೆ, ರಥ, ಬಂಗಾರಗಳನ್ನೆಲ್ಲ ಒದಗಿಸ್ತಿದ್ದ ಅಂತಾನೆ. ಅವನೇನು ಅಷ್ಟು ಶ್ರೀಮಂತನ? ಅವೆಲ್ಲವೂ ಅವನ ಕಡೆಯಿಂದ ಬರುತ್ತೆ ಅಂತ ನೀನು ಅಂದ್ಕೊಂಡಿದ್ಯಾ? ಅಥವಾ ಅವನ ಪಾಲುಗಾರರ ಕಡೆಯಿಂದ ಬರ್ತಿದ್ಯಾ ಅಂತ ನೀನು ಅಂದ್ಕೊಂಡ್ಯಾ? ಅವೆಲ್ಲ ಏನೂ ಇಲ್ಲ. ಆ ಕೃತವರ್ಮ ನನ್ನ ಚಿಕ್ಕಮ್ಮನ ಮಗ, ನಾನು ಅವನಿಗೆ ಸಹಾಯ ಮಾಡ್ತೀನಿ, ಅವನು ನಿಮಗೆ ಮಾಡ್ತಿದ್ದಾನೆ, ನೀನು ಮಗು ಥರ, ನಿನಗೇನೂ ಅರ್ಥ ಆಗಲ್ಲ ಅಂಥೇಳಿ ಹೇಳ್ತಾಳೆ. ಸಾತ್ಯಕಿಗೆ ಬೆಚ್ಚಿ ಬೀಳೋ ಸರದಿ ಇವಾಗ ಬರುತ್ತೆ. ಅಂದರೆ ಈ ಕುದುರೆ, ರಥ, ಬಂಗಾರ ಎಲ್ಲವನ್ನು ನೀನು ಕೃತವರ್ಮನಿಗೆ ಕೊಡಿಸ್ತಿದ್ಯಾ ಅಂತ ಕೇಳ್ತಾನೆ. ಸತ್ಯಭಾಮೆ ನಗ್ತಾಳೆ, ನಾನು ಒದಗಿಸೋದಿಲ್ಲ, ಇದೆಲ್ಲ ನಮ್ಮಪ್ಪನ ಸೊತ್ತು, ನಾನು ಅಲ್ಲಿಂದ ಕದೀತೀನಿ ಅಂತ ಸಾವಧಾನವಾಗಿ ಹೇಳ್ತಾಳೆ. ನಮ್ಮಲ್ಲಿ ಬೇಕಾದಷ್ಟು ಬಂಗಾರ ಇದೆ, ಆದ್ದರಿಂದ ಬಂಗಾರ ಕಡಿಮೆ ಆದರೂ ನಮ್ಮಪ್ಪನಿಗೆ ಗೊತ್ತಾಗೋದಿಲ್ಲ. ಇನ್ನು ಕುದುರೆಗಳು ಕೂಡ ಬೇಕಾದಷ್ಟಿದೆ, ಒಂದು 10-12 ಕುದುರೆ ಕಡಿಮೆ ಆದರೂ ಕೂಡ ಅವ್ರಿಗೆ ಅರ್ಥವೇ ಆಗೋದಿಲ್ಲ ಅಂಥೇಳಿ ಹೇಳ್ತಾಳೆ. ಸಾತ್ಯಕಿ ಇವಾಗ ಮೂಕನಾಗ ಹಾಗೆ ಅನಿಸುತ್ತೆ. ಈ ತರುಣಿಯನ್ನು ದ್ವೇಷಿಸಬೇಕೋ ಮೆಚ್ಚಬೇಕೋ ಒಂದು ಅವನಿಗೆ ಅರ್ಥವಾಗೋದಿಲ್ಲ. ಈ ಸಾಹಸಕ್ಕೆ ಅಣಿಯಾಗೋಕ್ಕೆ ನಮಗೆ ನೆರವಾಗಿದೆಯಾ, ಆದರೂ ನನ್ನನ್ನು ಅಪಹರಣ ಮಾಡಿದೆ ಯಾಕೆ, ನನಗೇನು ಅರ್ಥ ಆಗ್ತಾ ಇಲ್ಲ ಸತ್ಯ ಅಂತಾನೆ. ಆಗ ಗಡಸುತನದಿಂದ ಅವಳು ಹೇಳ್ತಾಳೆ, ನೋಡು, ಹೆಂಗಸರನ್ನು ಅರ್ಥ ಮಾಡ್ಕೊಳ್ಳೋಕೆ ಯಾವತ್ತೂ ಪ್ರಯತ್ನ ಮಾಡಬಾರ್ದು, ಅವರ ಆಳ ಅಷ್ಟಿರುತ್ತೆ. ಹಾಗೆ ತಾನೇ ಆ ಮಹಾದೇವ ಶಂಕರ ಪಾರ್ವತಿಗೆ ಸೋತಿದ್ದು ಅಂತಾಳೆ. ಆಗ ಸಾತ್ಯಕಿ ಹೇಳ್ತಾನೆ, ಆಯಿತು, ಅದಕ್ಕೂ ಅಂದರೆ ಈಗ ನಾವು ಹೊರಟಿರೋ ಸಾಹಸ ಕಾರ್ಯಕ್ಕೂ ನಿನಗೂ ಏನು ಸಂಬಂಧ ಅಂತ ಕೇಳ್ತಾನೆ. ಆಗ ಅವಳು ಧ್ವನಿಯನ್ನು ತಗ್ಗಿಸಿ ಪಿಸುಮಾತಲ್ಲಿ ಹೇಳೋಕ್ಕೆ ಶುರು ಮಾಡ್ತಾಳೆ. ವೈರಿ ಶಿಬಿರದಲ್ಲಿ ನನಗೆ ಒಬ್ಬ ಗೆಳೆಯ ಬೇಕು, ಹಾಗಾಗಿ ನಾನು ನಿನ್ನ ಅಪಹರಣ ಮಾಡಿದೆ, ಆದರೆ ಈ ಗುಟ್ಟನ್ನು ರಟ್ಟು ಮಾಡೋದಿಲ್ಲ ಅಂತ ನೀನು ನಂಗೆ ಮಾತು ಕೊಡಬೇಕು ಅಂಥೇಳಿ ಹೇಳ್ತಾಳೆ. ಇವನಿಗೆ ಮತ್ತೆ ಕುತೂಹಲ ಕೆರಳುತ್ತೆ. ಆಗಲಿ, ರಟ್ಟು ಮಾಡೋದಿಲ್ಲ, ಗೋವಿಂದನಿಗೂ ಹೇಳ್ಕೂಡ್ದು ಅಂತಲ್ಲ ಅವಳು. ಇಲ್ಲ ಅಂಥೇಳಿ ಇವನು ಹೇಳ್ತಾನೆ. ನೀನು ಅವನಿಗೆ ಮಾಡೋ ಸಹಾಯ ಪ್ರಾಮಾಣಿಕ ಆಗಿದ್ದರೆ ನಾನು ಈ ಗುಟ್ಟನ್ನು ಯಾರಿಗೂ ಹೇಳೋದಿಲ್ಲ ಅಂತ ಸಾತ್ಯಕಿ ಹೇಳ್ತಾನೆ. ಆಗ ಸತ್ಯಭಾಮೆ ಹೇಳ್ತಾಳೆ, ನಾನು ಪ್ರಾಮಾಣಿಕವಾಗಿ ಸಹಾಯ ಮಾಡ್ತಾಯಿದ್ದೀನಿ, ಇಲ್ಲ ಅಂತಂದರೆ ನಿನ್ನನ್ನು ಅಪಹರಣ ಮಾಡ್ಕೊಂಬಂದು ಇಷ್ಟೆಲ್ಲ ಕಷ್ಟಪಡೋಕ್ಕೆ ನೀನು ಯಾವ ಸೀಮೆ ದೊಡ್ಡ ಮನುಷ್ಯ ಅಂತ ಹೇಳಿಬಿಟ್ಟು ಅಣಕದಿಂದ ತಿರಸ್ಕಾರದಿಂದ ಹೇಳ್ತಾಳೆ. ಆಯಿತು, ನಿನಗೆ ನಮ್ಮಲ್ಲಿ ಯಾಕೆ ಆಸಕ್ತಿ ಇದೆ ಹೇಳು ಅಂತ ಮತ್ತೆ ಸಾತ್ಯಕಿ ಕೇಳ್ತಾನೆ. ಆಗ ಅವಳು ಹೇಳ್ತಾಳೆ, ನಮ್ಮಲ್ಲಿ ಅಂತ ಅನ್ಬೇಡ, ನನಗೇನು ನಿನ್ನಲ್ಲಿ ಯಾವುದೇ ಆಸಕ್ತಿ ಇಲ್ಲ, ನನಗೆ ಆಸಕ್ತಿ ಇರೋದು ನಿನ್ನ ಗೆಳೆಯ ಗೋವಿಂದನಲ್ಲಿ ಮಾತ್ರ ಅಂತಾಳೆ. ಆಗ ಸಾತ್ಯಕಿ ಮತ್ತೆ ಒತ್ತಾಯ ಮಾಡ್ತಾನೆ, ನಿನಗೆ ಯಾಕೆ ಅವನಲ್ಲಿ ಆಸಕ್ತಿ, ನಿಜ ಹೇಳು ಅಂಥೇಳಿ ಮತ್ತೆ ಒತ್ತಾಯ ಮಾಡ್ತಾನೆ. ಆವಾಗ ಇವಳು ಹೇಳ್ತಾಳೆ, ಸ್ಪಷ್ಟವಾಗಿ ಮನಸ್ಸು ಬಿಚ್ಚಿ ಮಾತಾಡಲ ಅಂತ. ಅವಳು ಬಹಳ ದಿನಗಳಲ್ಲಿ ತಡೆದು ಹಿಡ್ಕೊಂಡಿದ್ದಂತಹ ಒಂದು ಭಾವನೆಗಳು ಅವಳ ಮಾತಲ್ಲಿ ಧ್ವನಿಸಕ್ಕೆ ಶುರು ಆಗುತ್ತೆ. ನಾನು ಮಗುವಾಗಿದ್ದಾಗಿಂದ ನಮ್ಮಪ್ಪ ಮತ್ತು ನಮ್ಮನೆಯವರೆಲ್ಲರೂ ಕೃಷ್ಣನನ್ನು ದ್ವೇಷ ಮಾಡ್ತಾಯಿದ್ರು, ಆದರೆ ನನಗೆ ಮಾತ್ರ ಅವನಂದರೆ ಬಹಳ ಇಷ್ಟ. ಆದ್ದರಿಂದ ಅವರೆಲ್ಲರನ್ನೂ ನಾನು ಎದುರಿಸ್ಬೇಕಾಯಿತು. ಇನ್ನು ಚಿಕ್ಕ ಹುಡುಗಿ ನಾನು, ಆವಾಗಲಿಂದ ಕೂಡ ನನಗೆ ಅವನ ಹೆಂಡತಿ ಆಗಬೇಕು ಅಂತ ಆಸೆ ಇತ್ತು. ರುಕ್ಮಿಣಿ ಶೈಬ್ಯ ಇಬ್ಬರು ಅವನನ್ನು ಮದುವೆ ಮಾಡಿಕೊಂಡಾಗ ನನಗೆ ಅವ್ರ ಮೇಲೆ ಬಹಳ ಸಿಟ್ಟು ಬಂತು. ಅವರು ಬಹಳ ಹೆಮ್ಮೆ ಹೆಂಗಸರು, ಅವರ ಹೃದಯ ಶೀತಲವಾದದ್ದು. ನಾನು ಅವನನ್ನು ಮದುವೆಗೆ ಆಗಿದ್ದಿದ್ರೆ ನಾನು ಅವನಿಗೇನು ಸಂತೋಷ ಕೊಡ್ತಿದ್ನೋ ಅದನ್ನು ಅವ್ರು ಖಂಡಿತ ಕೊಡೋಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಹೇಳ್ತಾಳೆ. ಅವಳ ಮುಖ ಉರಿತಾ ಇರುತ್ತೆ ಸಿಟ್ಟಿನಿಂದ. ಈ ಹುಡುಗಿ ಸಾತ್ಯಕಿಯ ಕಡೆಗೆ ತಿರುಗಿ ದುರ್ಗುಟ್ಕೊಂಡು ನೋಡ್ತಾ ಇರ್ತಾಳೆ. ಇವಳ ಒಂದು ಗರ್ವವನ್ನು ನೋಡಿ, ಅಂದರೆ ರುಕ್ಮಿಣಿ ಮತ್ತು ಶೈಬ್ಯರಿಗಿಂತ ತಾನು ಉತ್ತಮ ಹೆಂಡತಿ ಕೃಷ್ಣನಿಗೆ ಆಗಬಲ್ಲೆ ಅನ್ನೋ ಅವಳ ಅಹಂಕಾರವನ್ನು ನೋಡಿ ಸಾತ್ಯಕಿಗೆ ನಗು ಬರುತ್ತೆ. ಅಂದರೆ ಈಗಲೂ ನಿನಗೆ ಅವನ ಹೆಂಡತಿ ಆಗಬೇಕು ಅಂತ ಇಷ್ಟ ಇದೆಯಾ? ಅವನಾಗಲೇ ಇಬ್ಬರನ್ನು ಮದುವೆ ಆಗಿದ್ದಾನೆ, ಮತ್ತು ನೀನು ಮದುವೆ ಮಾಡ್ಕೊಳ್ಳೋಕೆ ಕಾಯ್ತಾ ಇದೆಯೇನೋ ಅವನಿಗೆ? ಆದರೆ ಅವನು ನಿನ್ನನ್ನು ಯಾವತ್ತೂ ಮದುವೆ ಆಗೋದಿಲ್ಲ ಅಂಥೇಳಿ ಸಾತ್ಯಕಿ ಹೇಳ್ತಾನೆ.
ಆಗ ಸತ್ಯಭಾಮೆ ಹೇಳ್ತಾಳೆ, ನೋಡು, ಅದು ನನ್ನ ವ್ಯವಹಾರ, ಆದರೆ ಈ ಮಧ್ಯೆ ಯಾದವರ ಉದ್ಧಾರಕನೇ ಅಲ್ಲದೆ ಅವನು ಆರ್ಯಾವರ್ತದ ರಕ್ಷಕನೂ ಆಗಬೇಕು ಅಂತ ನನಗೆ ಆಸೆ. ದೇವರ ಹಾಗೆ ಎಲ್ಲರೂ ಅವನನ್ನು ಪೂಜೆ ಮಾಡಬೇಕು. ಆಗ ಒಂದು ದಿನ ಅವನು ನನ್ನವನು ಆಗ್ತಾನೆ. ಆ ಬೃಂದಾವನದ ಗೋಪಿಯರ ವಿಷಯವನ್ನು ಎಲ್ಲರೂ ಕೇಳಿಸ್ಕೊಳ್ತಾರಲ್ಲ, ಅವರು ಕೊಡಲಾರ್ದ ಸುಖವನ್ನು ಕೂಡ ನಾನು ಕೊಡ್ತೀನಿ ಅಂತ ಬೇರೆ ಯಾರಿಗೂ ಕೇಳಿಸದೇ ಇರೋಷ್ಟು ಮೆಲುಧ್ವನಿಯಲ್ಲಿ ಅವಳು ಹೇಳ್ತಾಳೆ. ಅವಳ ಮುಖ ನಾಚಿಕೆಯಿಂದ ಕೆಂಪೇ ಇರುತ್ತೆ. ಅವನನ್ನು ನೋಡಿದಾಗೆಲ್ಲ ನನ್ನ ಎದೆ ಸಂತೋಷದಿಂದ ಹುಚ್ಚು ಹುಚ್ಚಾಗಿ ಕುಣಿಯುತ್ತೆ ಗೊತ್ತಾ ಅಂತ ಹೇಳಿಬಿಟ್ಟು ಹೇಳ್ತಾಳೆ. ಈ ನಿಶ್ಚಯ ಬುದ್ಧಿಯ ತರುಣಿಯನ್ನು ನೋಡಿ ಸಾತ್ಯಕಿ ಮಂಕಾಗ್ತಾನೆ. ಅವಳು ತನ್ನನ್ನು ಯಾಕೆ ಅಪಹರಣ ಮಾಡಿದ್ಲು ಅಂತ ಅವನಿಗೆ ಈಗ ಅರ್ಥ ಆಗತ್ತೆ. ಏನು ಮಾತಾಡೋಕ್ಕೆ ತೋಚದೆ ಅವನು ಮೂಕನ ಹಾಗೆ ನಿಂತ್ಕೋತಾನೆ. ಕ್ಷಣಗಳಲ್ಲೇ ಅವಳ ವ್ಯಕ್ತಿತ್ವ ಬದಲಾಗತ್ತೆ. ಸತ್ಯಕಪುರ್ತ, ತಿಳಿಗೇಡಿ ಹಾಗೆ ಅಲ್ಲಿ ಕೂತ್ಕೋಬೇಡ, ನನ್ನ ಜೊತೆಲಿ ಬಾ, ಸುಸಜ್ಜಿತವಾದ ಒಂದು ರಥವನ್ನು ನಿನಗೋಸ್ಕರ ಇಟ್ಟಿದ್ದೀನಿ, ಒಳ್ಳೆಯ ಉತ್ತಮವಾದ ಅಶ್ವಗಳನ್ನು ಕೂಡ ನನ್ನ ಸೋದರ ಕದ್ದುಕೊಂಡು ತೊಗೊಂಬಂದಿದ್ದಾನೆ, ಅದರಲ್ಲಿ ನಮ್ಮ ನಂಬಿಕೆಯ ಸಾರಥಿನೂ ಸಿದ್ಧವಾಗಿದ್ದಾನೆ, ನಿನ್ನನ್ನು ಕೃಷ್ಣನ ಹತ್ರಕ್ಕೆ ಕರ್ಕೊಂಡು ಹೋಗಬೇಕು ಅಂತ ಹೇಳಿಬಿಟ್ಟು ಈಗ ನೀನು ಎದ್ದುಬಿಟ್ಟು ನನ್ನ ಜೊತೇಲಿ ಬರೋಕ್ಕೆ ಮುಂಚೆ ಇಲ್ಲಿರೋ ಹಣ್ಣು ಹಂಪಲು ಎಲ್ಲ ತಿಂದುಬಿಟ್ಟು ಹೊಟ್ಟೆ ತುಂಬಿಸ್ಕೋ ಅಂಥೇಳಿ ಹೇಳ್ತಾಳೆ. ಸತ್ಯಭಾಮೆ, ನೀನು ಎಷ್ಟು ಅದ್ಭುತವಾದ ತರುಣಿ, ಯಾವತ್ತೂ ನಾನು ನಿನ್ನನ್ನು ಮರೆಯೋದಿಲ್ಲ ಅಂತ ಹೇಳಿಬಿಟ್ಟು ಸತ್ಯಕ್ಕೆ ಹೇಳ್ತಾನೆ. ಆಗ ಸತ್ಯಭಾಮೆ ಹೇಳ್ತಾಳೆ, ನೋಡು, ಗಂಡಸರು ಬಹಳ ಮರೆಗುಳಿಗಳು ಅಂತ ನನಗೆ ಚೆನ್ನಾಗಿ ಗೊತ್ತು, ಕೃಷ್ಣನನ್ನು ಗೆಲ್ಲಕ್ಕೆ ನಿನ್ನ ಸಹಾಯ ಬೇಡ್ತೀನಲ್ಲ, ಆವಾಗ ಇದನ್ನು ನೆನಪಿಟ್ಕೊಂಡಿರು ಅಂಥೇಳಿ ಹೇಳ್ತಾಳೆ. ಅಯ್ಯೋ, ಬರೀ ಭ್ರಾಂತಿ ಪಡ್ತಾ ಇದೆಯಾ, ಅವನು ನಿನ್ನನ್ನು ಮದುವೆ ಆಗಲ್ಲ ಅಂತಲೂ ಮತ್ತೆ ಸತ್ಯಕ್ಕೆ ಹೇಳ್ತಾನೆ. ಆಗ ಅವಳು ಹೇಳ್ತಾಳೆ, ನೋಡು, ಭ್ರಾಂತಳಾದ ಹೆಂಗಸೆ ತನಗಿಷ್ಟವಾದ ಗಂಡನನ್ನು ಪಡೀತಾಳೆ, ಜಾಣೆ ಹೆಂಗಸಿಗೆ ಸಿಗೋ ಗಂಡ ಎಲ್ಲರಿಗೂ ಬೇಕಾದವನು, ಅವಳಿಗೆ ಮಾತ್ರ ಅಲ್ಲ. ಇನ್ನು ನೀನು ನನ್ನನ್ನು ಮದುವೆ ಆಗೋಕ್ಕೆ ನಿಮ್ಮಪ್ಪ ಒಪ್ಪದೆ ಎಂಥ ಗಂಡಾಂತರದಿಂದ ನನ್ನನ್ನು ಪಾರು ಮಾಡಿದ್ರು, ನೀನು ಎಂತಹ ಹೇಡಿ ಅಂತ ಮತ್ತೆ ಅವನನ್ನು ಛೇಡಿಸ್ತಾಳೆ. ತಕ್ಷಣ ಸಾತ್ಯಕಿ ಮತ್ತೆ ಆಲೋಚನೆಯಲ್ಲಿ ಮುಳುಗಿ ಹೋಗ್ತಾನೆ. ನಾನು ಹೀಗೆ ಹೋಗಿಬಿಟ್ರೆ ಎಲ್ಲರೂ ಕರ್ತವ್ಯ ಬಿಟ್ಟು ಓಡಿ ಹೋದ ಅಂತಾರೆ, ಯಾದವರು ಕೂಡ ನನ್ನನ್ನು ನೋಡಿ ನಗುತ್ತಾರೆ, ನಾನು ತಿಳಿಸಿ ಹೇಳಿದ್ರೆ ಮಾತ್ರ ಕೃಷ್ಣ ನನ್ನನ್ನು ಅರ್ಥ ಮಾಡ್ಕೊಳ್ತಾನೆ, ಉಳಿದವರೆಲ್ಲರೂ ನಾನು ಅಪಹೃತಳಾಗಿದ್ದು ಸತ್ರಾಜಿತನ ಮಗಳಿಂದ ಅವಳೇ ಬಿಡುಗಡೆ ಮಾಡಿದ್ಲು ಅಂದರೆ ಯಾರೂ ನಂಬೋದಿಲ್ಲ ಅಂತ ಹೇಳ್ತಾನೆ. ನಿನಗೆ ಬಹಳ ಅಪನಂಬಿಕೆ ಸಾತ್ಯಕಿ ಅಂತ ಹೇಳ್ಬಿಟ್ಟು ಅವಳು ಹೇಳ್ತಾಳೆ. ಆಮೇಲೆ ಹೇಳ್ತಾಳೆ, ನೋಡು, ನೀನು ನನ್ನನ್ನು ನಂಬ್ತೀಯ ತಾನೆ, ನಾನು ಎಲ್ಲವನ್ನೂ ಸರಿ ಮಾಡ್ತೀನಿ ಅಂತಾಳೆ. ಆದರೆ ನನ್ನ ದಂಡನ ನಡೆಸೋಕ್ಕೆ ಏಕೆ ಆಗಲಿಲ್ಲ ಅಂತ ಕೃಷ್ಣ ಕೇಳಿದ್ರೆ ನಾನು ಏನು ಹೇಳಬೇಕು ಅಂಥೇಳಿ ಮತ್ತೆ ಕೇಳ್ತಾನೆ. ಏನೂ ಯೋಚನೆ ಮಾಡಬೇಡ, ಕೃಷ್ಣ ಆಗಲೇ ದಂಡಿನ ಜೊತೆಗೆ ಹೊರಟೋಗಿದ್ದಾನೆ, ಪುಷ್ಕರಕ್ಕೆ ಹೋಗಿ ಬಹಳ ಅಂದರೆ ಪುಷ್ಕರದ ಕಡೆಗೆ ಹೊರಟು ಬಹಳ ಹೊತ್ತಾಗಿದೆ ಅಂತೇಳಿ ಹೇಳ್ತಾಳೆ. ಹೌದಾ ಅಂತ ಅವನು ಕೇಳಿದಾಗ, ಹೌದು, ನೀನು ಕಾಣಿಸ್ತಿದ್ದಾಗ ನಿನ್ನ ದಂಡಿಗೆ ಅವನೇ ದಂಡನಾಯಕ ಆಗಿ ದ್ವಾರಕೆನ ಬಿಟ್ಟ ಅಂತ ಹೇಳ್ತಾಳೆ. ಆಗ ಸಾತ್ಯಕಿ ಹೇಳ್ತಾನೆ. ಅಂದರೆ ಪೂಜ್ಯ ದೊರೆಗೂ ಮತ್ತು ವಸುದೇವನಿಗೂ ನಾನು ಗೋವಿಂದನ ಕೈ ಬಿಡಲಿಲ್ಲ ಅನ್ನೋ ವಿವರಣೆ ಹೇಳಬೇಕಾದದ್ದು ಇನ್ನೂ ಅಗತ್ಯ ಆಗುತ್ತೆ ಅಂತೇಳಿ ಹೇಳ್ತಾನೆ. ಅವಳಿಗೆ ಸಿಟ್ಟು ಬರುತ್ತೆ. ಮತ್ತು ಹೇಳ್ತಾಳೆ, ಸಾತ್ಯಕಿ ನೀನು ಬಹಳ ಕಿರುಕುಳ ಕೊಡ್ತಾ ಇದೀಯಾ, ಸರಿ ಬಾ, ನಾನೇ ಅವ್ರ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ನಿನ್ನನ್ನು ನಾನು ಯಾಕೆ ಅಪಹರಿಸಿದೆ, ಹೇಗೆ ಅಪಹರಿಸಿದೆ ಎಲ್ಲವನ್ನು ಹೇಳಿಬಿಡ್ತೀನಿ. ಇವತ್ತು ಬೆಳಗ್ಗೆ ಪರಿಸ್ಥಿತಿ ಹಾಗಿತ್ತು ಗೊತ್ತಾ, ದೊಡ್ಡಣ್ಣ ಇದರಲ್ಲಿ ಕೈ ಹಾಕಿದ್ದಾನೆ, ಎಲ್ಲ ಅತಿರಥಿಗಳು ಕೂಡ ಸಿದ್ಧರಾಗಿದ್ದಾರೆ, ಇನ್ನು ಎಲ್ಲರೂ ಹೊರಡ್ತಾರೆ ಅಂಥೇಳಿ ಹೇಳ್ತಾಳೆ. ಎಂಥ ಅದ್ಭುತ ನಡೆದಿದೆಯಲ್ಲ ಅಂತ ಸಾತ್ಯಕಿ ಹೇಳ್ತಾನೆ. ನೋಡು, ಇದ್ದದ್ದನ್ನು ಇದ್ದ ಹಾಗೆ ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬ ಅತಿರಥಿಯು ಬಲರಾಮನ ಹಿಂದೆ ದ್ರೌಪದಿಯ ಸ್ವಯಂವರಕ್ಕೆ ಹೋಗೋಕ್ಕೆ ಸಿದ್ಧ ಆಗ್ತಾ ಇದ್ದಾರೆ. ಪಾಂಚಾಲ ರಾಜನ ಅಳಿಯಾಗಕ್ಕೆ ನಿನಗಿನ್ನೂ ಒಂದು ಅವಕಾಶ ಇದೆ. ನಾನು ಯಾರ ಕೈಯನ್ನು ಬಿಟ್ಟನೋ ಅವನ ಕೈ ಹಿಡಿಯೋಕ್ಕೆ ಆ ಪಾಂಚಾಲಿ ಕಾಯ್ತಾ ಇದ್ದಾಳಲ್ಲ, ಅವಳ ದುರದೃಷ್ಟವನ್ನು ನೋಡಿ ನಾನು ನಗ್ತಾ ಇರಬಹುದು, ನಾನೇ ದೊಡ್ಡವಳು ಅಂತ ನನಗನ್ಸುತ್ತೆ, ಆಯಿತು ಬೇಗ ಸಿದ್ಧ ಆಗು ಅಂಥೇಳಿ ಹೇಳ್ತಾಳೆ. ಎಲ್ಲಿಗೆ ಹೋಗಬೇಕೀಗ ಅಂತ ಮತ್ತೆ ಸಾತ್ಯಕಿ ಕೇಳ್ತಾನೆ. ಮೊದಲು ದೊಡ್ಡಣ್ಣನ ಹತ್ರಕ್ಕೆ ಹೋಗೋಣ. ಇವತ್ತು ಬೆಳಗ್ಗೆ ನಮ್ಮಪ್ಪನ ಕರೆದ ಅವನು, ಸಂಜೆ ಒಳಗಡೆ ಸಾತ್ಯಕಿ ಬರೆದಿದ್ದರೆ ನೀನೇ ದ್ರೋಹಿ ಅಂತ ನಾನು ಹೇಳ್ತೀನಿ ಅಂತ ಅವನು ಕೂಗಾಡ್ದ. ನಾನು ಒಳ್ಳೆ ಹುಡುಗಿ, ನಮ್ಮಪ್ಪನೂ ಕಾಪಾಡಬೇಕಲ್ವಾ, ಹಾಗಾಗಿ ನಾನು ದೊಡ್ಡಣ್ಣನ ಹತ್ರಕ್ಕೆ ಹೋಗಿಬಿಟ್ಟು ಇಲ್ಲಿ ಏನು ನಡೀತು ಎಲ್ಲ ಹೇಳ್ತೀನಿ, ಆದರೆ ನನ್ನ ಗುಟ್ಟನ್ನು ನೀನು ಕಾಯಬೇಕು, ಏಕೆಂದರೆ ನನಗೆ ಗೋವಿಂದ ಬೇಕೇ ಬೇಕು, ಯಾರಿಗೂ ನೀನು ಒಂದು ಮಾತು ಹೇಳ್ಕೂಡ್ದು ಅಂತೇಳಿ ಹೇಳ್ತಾಳೆ. ಅಂದರೆ ತನ್ನ ಗೆಳೆಯ ಹೇಗೆ ಒಂದು ಪವಾಡಗಳನ್ನು ಮಾಡ್ತಾ ಇದ್ದಾನೆ ಅಂತ ಅವನಿಗೆ ತಕ್ಷಣ ಹೊಳೆಯುತ್ತೆ. ಸಾಯಬೇಕಾಗಿದ್ದ ತನ್ನನ್ನು, ಜೊತೆಗೆ ಅಪಕೀರ್ತಿಗೆ ಒಳಗೆ ಆಗಬೇಕಾಗಿದ್ದ ತನ್ನನ್ನು ಈ ತರುಣಿಯ ಮುಖಾಂತರ ನನ್ನನ್ನು ಬಿಡುಗಡೆ ಮಾಡಿಸಿದ್ನಲ್ಲ, ಅವನು ಸಾಕ್ಷಾತ್ ದೇವರೇ ಅಂತ ಹೇಳಿಬಿಟ್ಟು ಸಾತ್ಯಕಿ ಅಂದ್ಕೊಳ್ತಾನೆ. ಸದ್ಯಕ್ಕೆ ಕಥೆಯನ್ನು ಮುಕ್ತಾಯ ಮಾಡಿರ್ತೀನಿ. ನಮಸ್ಕಾರ.